ಇದ್ರವನ್ ಇದೊಂದೇ ಬಿಸ್ಕಿಟ್ ಬಂಡಲ್ ತಿಂತೈತಿ, ಎಲ್ಲಾ ತಿಂದ್ ತಿಂದ್ ತಿಂದು ಮಕ್ಕೊಂಡ್ ಬಿಡ್ತೈತಿ ಅದ. ಡುಮ್ಮ ಇರು ಡುಮ್ಮ. ನಮ್ಮ ಅಪ್ಪ ಒಬ್ಬ ಶನಿವಾರ ಐತ್ವಾರ ಬೆನ್ ಹತ್ತಿ ಬಿಡ್ತಾನ ನೋಡ. ಏ ನಡಿ ಸಾಲಿ ಸುಟ್ಟೈತ್ಲ ನಡಿ ನಡಿ ಅಂತ ಅಂದ್ಬಿಡ್ತಾನಪ್ಪ. ಶನಿವಾರ ಸಂಡೇ ಬರಾಕ್ ಹೋಗ್ಬಾರ್ದಂತೆ ನಾ ಅಂದ್ರು. ನಾ ಡ್ರೈವರ ಓ ನೀ ನನ್ನ ಲವ್ವರ, ಏ ನಾ ಡ್ರೈವರ ನೀ ನನ್ನ ಲವ್ವರ ಆಗಳ ದೂರ. ಊದಿನ ಗಡ್ಡಿ ಹಚ್ಬೇಕೀಗ ಅಂಗಡಿಗೆ. ಹತ್ತೆ ಹತ್ತೆ. ಅಯ್ಯೋ ಆರ್ ತಲ್ಲಿದೆ ಅಪ್ಪ. ಅಂಗಡಿಗೆ ವ್ಯಾಪಾರ ಆಕೈತ್ಲಿ ಹಂಗ ಗೊತ್ತ ಆಗ್ಲಿಲ್ಲ ಮತ್ ನಮ್ಮ ಅಪ್ಪ ಹೆಡ್ತಾನ ನಂಗ. ಹತ್ತು ಯಪ್ಪ ದೇವ್ರ ಹಂಗ ಮಾಡಾಕ್ ಹೋಗ್ಬೇಡ, ಮತ್ ಹೊಡ್ತಾ ತಿನ್ನೋದ್ ಆಕೈತಿ. ಹತ್ತ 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 ನೋಡ ಅಂಗಡಿಗೆ ಇವತ್ತು ವ್ಯಾಪಾರ ಆಕೈತಿ. ಅಂಗಡಿಗೆ ಇವತ್ತು ವ್ಯಾಪಾರ ಆಗ್ಲಿಪ್ಪ ಸೂರ್ಯ. ಗಳ್ಳೆ ಒಳಗ್ ಫುಲ್ ಡಬ್ಬಿ ತುಂಬಲಿ. 500 ರೂಪಾಯಿ ನಾ ತಗೊಂಡ್ ಉಳ್ಕಿದ್ ನಮ್ಮ ಅಪ್ಪ ಕೊಡ್ತೀನಿ. ಇದಕ್ಕೊಂದ ಇಲ್ಲೊಂದ ಏಪ್ಪ ತೆಲಿಗಿಲಿ ಸುಟ್ಟಿತ್ತಿದೆ, ಇಲ್ಲಿ ತೊಳಗ್ ಹಚ್ಚಿ ಬಿಡ್ತೀನಿ. ಇಲ್ಲಿ ನಾಯಿ ಬಂದಿದ್ದು ಕಾಲಾಗ ತುಳಿದು ನಾಯಿ ಕಾಲ್ ಡ್ಯಾಮೇಜ್ ಆಗಿ ಬಿಡ್ಲಿ.
ಏನ್ ಲೇ ದೋಸ್ತ, ಇವತ್ತು ಅಂಗಡ್ಯಾಗ ನೀ ಅದಿ?
ಬಾಡ್ಯಾನ್ ಮಗ ಈ ಮೇಲಿಂತ ಬಂದ.
ಯಾರೋ ಬಿಸ್ಟಿ ಕೊಡಿ ಹಾಕ್ತಾರ.
ಏನ್ಲೇ ತಮ್ಮ?
ಹಾ, ನನ್ ತಮ್ಮ ಎಲ್ಲದಲ್ಲಿ?
ಯಾರ್ ತಮ್ಮ ಲೇ?
ನನ್ ತಮ್ಮ ಲೇ ಬಸ್ಯ.
ಬಸ್ಸ ನಿಮ್ ತಮ್ಮ?
ಹಾ, ಮತ್ತ
ಹಾ,
ಇಲ್ಲಿ ತಗೊಳ್ಳಿ, ಇಲ್ಲಿ ತಗೋ, ಇಲ್ಲಿ ತಗೋ, ಇಲ್ಲಿ ತಗೋ, ಇಲ್ಲಿ ತಗೋಲಿಪ್ಪ.
ಅಪ್ಪಗ ಅಪ್ಪಗ ತಮ್ಮ ಅನ್ನತಿ.
ಮಸ್ಕಿರಿ ಇರ್ತೈತಿ ತಗೋರಿ,
ಏನ್ರಲೇ ಗಿರಾಕಿ ಟೈಮ್ದಾಗ ಕಿರಿಕಿರಿ ಎದಕ್ ಮಾಡ್ತೀರಿ?
ಮಸ್ಕಿರಿ ಮಾಡಬಾರ್ದೇನ?
ಮಾರಿ ತಕೊಂಡ್ ಹೋಗ, ಏನ್ ಮಕ್ಷರಿಗೆ ಮಾಡ್ತಿ?
ಆ ತಗೋರ್ಲಿ.
ಏನಾತ್ ತಗೋರ್ಲೆ?
ನೀ ಅಂತಿದ್ ನಂಗ
ಏ ನಡಿ ಮನಿಗೆ. ಹಡಿಶಿಕ ನಮ್ಮ ಅಪ್ಪಗ ತಮ್ಮ ಅನ್ನತಾನ. ಒಂದು ಕೊಟ್ಟೆ ಅಂದ್ರ ಏ ಇಲ್ಲಿದಾಗ ನಿಂತಿ.
ದೋಸ್ತ, ಒಂದೆರಡು ಹಲೋ ಗೋಲ್ಡ್, ಒಂದ್ ಎರಡು ಚಿಕ್ಕಿ, ಒಂದೆರಡು ಚಕ್ಲಿ, ಮತ್ತೇನಿಟ್ಟ ನೀವು? 5 ರೂಪಾಯಿ ಬಿಸ್ಕಿಟ್ ಅದಾವ ಇಲ್ಲಿ.
ಬಿಸ್ಕಿಟ್ 5 ರೂಪಾಯ್ದ ಐತ್ ತಡಿ. ಕ್ಯಾರ್ಜಕ್ ಬೇಕು ಏನ ಇದ? ಹಾಲಿನ್ ಬೇಕು. ಹಾಲಿನ್ ತಗೊಂಡ್ರ ಬಾಳ ಶುದ್ಧ ಆಕೈತ್ ನೋಡ್.
ಹಾ, ಕೊಡ್ ಕೊಡ್.
5 5 5 15 ರೂಪಾಯಿ ಆತ್ ನೋಡ್ಲಿ.
ಎದುರು 15 ರೂಪಾಯಿಲಿ.
ಎದ್ರು ಏ ದಂಡೆ ಒಳಗ ಏನು ಮಕ್ಷಿರ್ಕಿ ಮಾಡೋಂಗಿಲ್ಲ ಹೇಳಾತೇನೋ ನಿಂಗೆ. ದೋಸ್ತಿಗಿರಿ ಎಲ್ಲ ಹೊರಗದೆ, ದಂಡೆ ಒಳಗೆಲ್ಲ ಹೇಳಾತೇನೋ ನಿಂಗೆ.
ಸ್ವಲ್ಪ ಕೊಡಕ್ ಹೆಂಗ್ ಮಾಡಾಕ್ತಿಲ್ಲ
ಕೊಡಾಕ ಆಗುದಿಲ್ಲ.
ದೋಸ್ತ, ಕೊಳ್ಳಿ.
ಏ ಉದ್ರಿಗಿದ್ರಿ ನಡಂಗಿಲ್ಲ ಹೇಳಾತೇನೋ ನಿಂಗೆ.
ನಾನಿಂಗೆಲ್ಲ ಉದ್ರಿ ಕೇಳಾಕ್ತೇನ್ಲಿ, ಪುಕ್ಷಟ್ಟಿ ಕೊಡಂದಿ. ನಮ್ದು ಹೆಂಗ್ ಹೊರಗ್ ತಿಂತಿರ್ತಿ ನೋಡೆ, ಹರಾಮಿಂದ ಕೊಡೆ.
ಏ ಹೋಗ್ಲಿ, ಎದಕ್ ತಲಿ ತಿನ್ನತಿ? ಗಿರಾಕಿ ಒಂದ್ ಬರಾತಿಲ್ಲ. ಇವಾಗ ಸಂಜಿಗ್ ಮೇಲೆ ಬಿರಿಯಾನಿ ತಿನ್ನಿಸ್ತೇನಂತೆ.
ಬಿರಿಯಾನಿ ತಿನ್ನಸ್ತಿ? ಎಷ್ಟ್ ಗಂಟೆಗೆ ಅಂಗಡಿ ಬಂದ್ ಮಾಡ್ತೀನಿ?
5 ಗಂಟೆಗ ಅಂದ್ರ ಅಂಗಡಿ ಬಂದ್ ಮಾಡ್ಬಿಡ್ತೀನಿ. ಬಂದ್ ಮಾಡಿ ನಿಂಗ್ ಬೇಕಾದ್ರೆ ಬಿರಿಯಾನಿ ತಿನ್ಸಾಕ್ ಬರ್ತೀನಿ ತಗೋ. ಹೋಗಿರ್ನಿ, ಗಿರಾಕಿ ಟೈಮ್ದಾಗ ತಲಿ ತಿನ್ನಾಕ ಹೋಗ್ಬೇಡ.
ಕಡ್ಶಿಕ ನಮ್ದಂದ್ರ ಅಲ್ಲಿ ಹರಾಮಿಂದ ತಿಂತಿರ್ತಾನ. ಆತ್ ತಗೊಳ್ಳೆ ದೋಸ್ತ, ನೀ 5 ಗಂಟೆಗೆ ಅಂಗಡಿ ಬಂದ್ ಮಾಡ, ನಾ ಎಲ್ಲಿ ಕುಂತಿರ್ತೀನಿ ಸ್ವಲ್ಪ.
ಕುಂದ್ರ, ನಾ ಏನ್ ಜಲ್ದಿ ಬಂದ್ ಮಾಡೋಲ್ಲ ಬಾಳ ಸೋಳ ಮಗನೇ. ಏನ್ ಬೇಕಣ್ಣ?
ಒಂದು ಹುಡುಗನ್ ಎನ್ಕ್ವೈರಿ ಬೇಕಾಗಿತ್ತಪ್ಪ.
ಇನ್ಕೂರಿ ಯಾರು ನೋಡಕ್ ಕೊಡಿಲ್ ನೋಡ್ತೀನಿ.
ಹಾಂ ನೋಡೋಣ. ಏ
ಹೇಳಪ್ಪ ನೀನ,
ನಿಂಗೆ ಪರಿಚಯ ಇಲ್ಲ ಅವ?
ಅವ ಹೇಳ್ತಾನ ನೋಡಣ.
ಅಣ್ಣ ಸಂಜೆ ಹೌದಲ್ಲ ಅಣ್ಣ?
ಹೌದೌದು.
ಅಣ್ಣ ಸೂಪರ್ ಅದಾನ ಹುಡ್ಗ, ನಂಬರ್ ಅದಾನ ಹುಡ್ಗ.
ಹೌದಾ?
ಅಣ್ಣ ಬೆಸ್ಟ್ ಅದಾನ ಹುಡ್ಗ, ಎಲ್ಲಾ ಕಡೆ ಹೆಸರು ಐತ್ ನೋಡ್. ಎಲ್ಲಾರು ಸಲ ಮುಡಿತಾರ ನೋಡ್. ನಾವು ಕಣ್ಣು ಮುಚ್ಕೊಂಡ್ ನಾ ನಿಮ್ ಹುಡುಗಿಗೆ ತೋಣ.
ಆತು ಬಾ, ಕೊಡ್ಬೋದಲ್ಲ?
ಅಣ್ಣ ಕೊಡಬ, ಬೆಸ್ಟ್ ಅದ ಅಣ್ಣ ಹುಡುಗ.
ಆತು ಬಾ, thanks ಅಪ್ಪಿ.
ಅಣ್ಣ ಅಣ್ಣ
ಏ ಸುಳ್ಳು ಹೇಳಿ ಕಳ್ಸಿಲ್ಲ ಅವಂಗ.
ಏ ಸುಂಗುಂದ್ರಲೇ ಹೋಗ್ಲಿ.
ಏ ಅವ ಹಡ್ಸಿಕ ಸಂಜೆ ನೋಡಿದ್ರೆ ಎಲ್ಲಿ ಬೇಕಲ್ಲಿ ಆರ್ಡರ್ ಮಾಡ್ತಾನ. ನೀ ಹೇಳಿ ಪಾಪ ಅಣ್ಣಕ್ ಸುಳ್ಳು ಹೇಳಿಲ್ಲ.
ಹಾ ಕರೆ ಹೇಳ, ನಾನು ಮರ ಮಾಡಿಸ್ಕೊಳ್ಳೇನೆ. ಹಡ್ಸಿಕ ಬಾಳ್ ಡೇಂಜರ್ ಅದಾನ್ಲಿಪ್ಪ ಅವ. ಅವನ್ ಬಗ್ಗೆ ಹೇಳಿ ನಾ ಎಲ್ಲಿ ಹೋಗ್ಬೇಕಂತ ಮಾಡೀನಿ, ಮತ್ ಚಾಕು ಹಾಕ್ತಾನು. ಹೋಗ್ ಕುಂದ್ರೋಗ್ ಬಾಡ್ಯಾನ್ ಮಗನ. ಚಾ ಕುಡಿ ಬರ್ರಿ ಅಣ್ಣಾರೇ.
ಅಣ್ಣ ಉಪ್ಪಿನಕಾಯಿ ಐತೆನ?
ಉಪ್ಪಿನಕಾಯಿ ಐತಲ್ಲ ಊಟದಾಗ ಉಪ್ಪಿನಕಾಯಿನ
ಹಾ ಹಾ ಅಣ್ಣ ಗ್ಲಾಸ್ ಐತಿ?
ಗ್ಲಾಸ್ ನಿಮ್ ಮನ್ಯಾಗಿಲ್ಲ
ನಮ್ಮ ಮನ್ಯಾಗ ಅದಾವ, ನಿಂಗೆ ಎದಕ್ ಬೇಕಾವೆಲ್ಲ?
ಬೇಕೆ ನಿಂಗೆ ಗ್ಲಾಸ್?
ಬೇಕು ಕೊಡು.
ಗ್ಲಾಸ್ ಉಪ್ಪಿನಕಾಯಿ ತಗೊಂಡ್ ಎಲ್ಲಿ ಉಂಟಿವ?
ಏ ಹಡಿಸಿಕೆ ಊರು ಸಾಬರಿ ಬೇಕೆ ನಿಂಗೆ? ಸುಮ್ ಮುಕುಳಿ ಮುಚ್ಕೊಂಡ್ ವ್ಯಾಪಾರ ಮಾಡೋದ್ ಕಲಿ.
ಹಾ ಏನ್ ಹೇಳಿದಿ ಇನ್ನೊಮ್ಮೆ ಹೇಳ?
ಏ ನಾ ಏನ್ ಹೇಳಾಕತ್ತೆ, ನನ್ ಮುಕುಳಿ ಮುಚ್ಕೊಂಡ್ ಕಲಿ.
ಹೌದಾ?
ಏ ಅಣ್ಣ ತಪ್ಪಾತು ಅಣ್ಣ, ತಪ್ಪಾತು
ಹಾ ಎಲ್ಲಿ ಹೋಗತ್ತಿ ಹೇಳ ಕರೇನು?
ಅಣ್ಣ. ನಮ್ಮ ಹುಡ್ಗಿ ಬಿಟ್ಟು ಹೋಗ್ಯಾಳ, ಅದಕ್ಕ ಶೇರೆ ಕುಡಿಯಾಕ ಹೊಂಟೇನು.
ಹಾ ನಿಂಗ ಹುಡುಗಿ ಅದಾಳ ನೋಡ್ಲೆ, ಇಷ್ಟು ಸಣ್ಣ ಹುಡುಗ ಹುಡುಗಿ ಅದಾಳ, ನಿಂಗೇನ್ ದಾಡಿ
ಮತ್ತೆ
ಹಾ ಅದ್ ನೀ ನನ್ಗೇನ್ ಹೇಳ್ತಿಲೆ? ಒಂದ್ಯಾಕ್ ನೀ ನೋಡ್ಕೊ. ಏ ನೀ ಇಟ್ಟದಿ ಸೀರೆ ಕುಡಿತಿ, ತೆಗೆದ ಬಿಡ್ತಿ ನೋಡ.
ಏನ್ ತೆಗಿತಿಲಿ?
ಬಾಯ್ಲ್ ಒಳಗ್ ಬಾಯ್ಲ್ ತೋರಿಸ್ತೇನೆ ಬಾಯ್.
ಬಂದೈತಿ.
ಎಲ್ಲಿ? ಏ ಥೂ, ಏನಂತ ತೋರಿಸ್ತಿಲಿ? ನಿಮ್ಮ ಅಪ್ಪ ಮುಂದೆ ಹೇಳ್ದಂತ ಹೇಳಿ, ನನ್ನ ತಮ್ಮ ಮುಂದೆ, ಸಾರಿ ನಿಮ್ಮ ಅಪ್ಪ ಮುಂದೆ.
ಹಾ ಮತ್ತೆ
ಏ ಎಲ್ಲಿ ತಗೊಳ್ಳಿಪ್ಪ, ಏ ಎಲ್ಲಿ ತಗೊಳ್ಳಿ,
ಮತ್ತಮ್ಮ ಅಂತಿ ಬಾಡ್ಯಾನ್ಕೆ. ಏ ಹಡಿಸಿಕೆ ಹಿಂದಿನೋ ನೀ ಬಸಮ್ಮನ ಮಗ ಇಲ್ಲೋ ನೀ?
ಏ ಹೌದು ಅಣ್ಣ, ನಿಂಗೆ ಹೆಂಗ್ ಗುರ್ತಣ್ಣ?
ನಾನು ಅಲ್ಲೇ ಬಾಜು ಓನ್ಯಾಗ ಇರ್ತೀನಿ.
ಹೌದಣ್ಣ.
ನಿಂಗ್ ಗೊತ್ತಿವ?
ಹ್ಞೂ ಲೇ, ಬಾಜು ಓಣಿ ಬಸಮ್ಮನ ಮಗ ಅವ.
ಏ 100 ರೂಪಾಯಿ ಕೊಳ್ಳೆ ಅಲ್ಲಿ.
ಏ ಇಲ್ಲ ಅಣ್ಣ, ಭಾಳ ಆಕೈತೆ ಅಣ್ಣ.
ಮರ್ಯಾದಿಲ್ಲ ಕೊಡ್ 100 ರೂಪಾಯಿ.
ಏ ಇಲ್ಲ ಅಣ್ಣ, ಭಾಳ ಆಕೈತೆ ಅಣ್ಣ.
ಏ ಕೊಳ್ಳಿ
ಬಸಮ್ಮನ ಮುಂದೆ ಹೇಳ್ತೀನಿ ತಡಿ ಸಂಜೆ.
ಏ ಬ್ಯಾಡ ತೋರಣ್ಣ, ತೋರ್.
ಹಾ ಹಿಂಗಿರ್ಬೇಕ.
ತೊಂಬಲಿ, 50 ರೂಪಾಯಿ ತೊಂಬ.
ಏನ್ ತಂಬ
ಏನ ನಾನ ಹಿಡ್ಕೊಂಡಿದ್ದೆ ಅವಂಗ,
ನೀಡ್ಕೊಂದೇನ್ ನಾ ಇಸ್ಕೊಂದೇನ್ಲಿ?
ನೀ ಇಸ್ಕೊಂಡೆ ಅಂದ್ರೆ
ಕೊಡಕ್ ಆಗುಲ್ ನೋಡ.
ತಡಿ, ಹರಾಮಿನ್ ಸಿಕ್ಕಾವಿಲ್ವ?
ಏನ್ ಆರಾಮ್ ಸಿಕ್ಕ ನನ್ನ ಅಂಗಡಿ ಲೇ, ನನ್ನ ಅಂಗಡಿ ಬಂದ್ ಕೊಟ್ಟಾನವ.
ಹಾ ರೊಕ್ಕ ನಿಮ್ಮ ಅಪ್ಪ ಹೇಳಿ ಏನ? ಏ ಕೊಳ್ಳಿ, ಹಂಗಾಕ್ ಮಾಡತ್ತಿ?
ಏ ಕೊಡಂಗಿಲ್ಲೇ, ನನ್ನ ಅಂಗಡಿ ಇದೆ.
ಏ ಹೋಗಲೆ, ನಿನ್ ರೊಕ್ಕನು ಬೇಡ ನೀನು ಬೇಡ, ಹೋಗ್.
ಸಾಲ ಸಿಗ್ಲೇ ಆಡ್ತೇನೆ. ಅವನು ಅಂಗಡಿ ಮತ್ ಬಿಟ್ಟು ಹೋದ್ರೆ ಎಂತೆಂತವ್ರು ಸಿಗ್ತಾರ ನೋಡು ಬಾಡ್ಯಾನ್ ಮಕ್ಳು. ಅವನವನ್ ಹೋಗ್ಲಿ ಬಿಡ. ಇಲ್ಲೇ ಅರಿಷ್ಟ ಮಾರಿ ಮಾಡ್ಕೊಂಡ್ ಕುಂತಿದ್ದ ಅಂಗಡಿ. ಡಬ್ಬಿ ಹೋತ್ ನೋಡ್ ಕೇಕಿಂದ. ಎಷ್ಟಿದ್ದು ಅದ್ರೊಳಗ ಅವಂಗ ನಾಲ್ಕಿದ್ದು ನೋಡು ಅದ್ರೊಳಗ. 20 ರೂಪಾಯಿ, 20 ರೂಪಾಯಿ ಲಾಸ್ ಆತ್ ನೋಡು. 80 ರೂಪಾಯಿ ಪ್ರಾಫಿಟ್ ಆತ್ ನಂಗ. ಇಲ್ಲೇ ಮಾರಿ ಹಾಕೊಂಡ್ ಕುಂತಿದ್ದ, ಹೋಗ್ಲಿ ಬಿಡು ಹೋಗ್ಯಾನ. ಏ ಮತ್ 80 ರೂಪಾಯಿ ಪ್ರಾಫಿಟ್ ಆತ್ ನಂಗ. ಹೆಂಗ್ ಹೇಳಿ, ಬಿರಿಯಾನಿ ತಿನ್ಸುದಿತ್ತಂಗ, ಅದು ಉಳಿತ್ ನೋಡು. ಚಲೋ ಆತ್ ಬಿಡು.
ಅಣ್ಣ, ಸ್ಟಾರ್ ಕೊಡೆ.
ಹಾ, ಸ್ಟಾರ್ ಸ್ಟಾರ್ ಗೀರ್ ತಿನ್ಬಾಡ್ಲಿ, ಕ್ಯಾನ್ಸರ್ ಬರ್ತೈತಿ. ಸಣ್ಣವದಿ ಇನ್ನು.
ಏ ಹೌದ್ಲೇ, ಬಾಯಿ ತೆಗ್ಯಾಕ್ ಬರೋಲ್ಲ ತಿಂದ್ರೆ. ಮತ್ತ ಅದ್ರ ಮ್ಯಾಲ ಬರ್ದಿರ್ತಾರ ಕ್ಯಾನ್ಸರ್ ಬರ್ತೈತಂತಂದೆ. ಮತ್ತ ಅದ್ ನೋಡಿ ತಿಂತಾರ ನೋಡು ಮಂದಿ. ನೀ ತಿನ್ನಾಕ ಹೋಗ್ಬೇಡ ನೋಡು, ಮತ್ತ ಅದೊಂದು ದೊಡ್ಡದಾಗುಲ್ಲ ಅದು.
ಏನ್ ಲೇದ? ಹಾ,
ಹೌದೇ?
ದೋಸ್ತ, ನೀನು ಅನ್ಬೇಕ?
ಹ್ಞೂ ದೋಸ್ತ. ಏ ಲಗ್ಲಗ್ ಕೊಡ್ಲಿ.
ಏ ಈಗ ಹೇಳಿನ್ಲೋ ತಿನ್ನಾಕ ಹೋಗ್ಬೇಡ ಅಂತಂದೆ.
ಏ ಕೊಡಲಿ ಲಗ್ ಲಗ್.
ತಿನ್ನಾಕ ಹೋಗ್ಬೇಡ್ರಿ ಅದೇ.
ಏ ಬಾಡನ್ ಮಗನ, ಲಗ್ ಲಗ್ ಕೊಡ.
ತಗೋ ಎರಡದ ನೋಡು.
ಇದ್ ತಗೋ.
ತಗೋಲಿ ದೋಸ್ತ, ಇಂಥವೆಲ್ಲ ತಿನ್ಬೇಕ್ಲಿ, ಎನರ್ಜಿ ಬರ್ತೈತಿ, ಶಕ್ತಿ ಬರ್ತೈತಿ. ನಿಂಗೆ ಗೊತ್ತಿಲ್ಲ ಇನ್ನು.